Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಿನ್ನೆ ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೊಬೇಡಿ. ಆ್ಯಂಡ್ ನಿನ್ನೆ ವಿಡಿಯೋದಲ್ಲಿ ನಾನು ರಾಜೇಶ್ ಕೃಷ್ಣ ಸರ್ ಆಗಿರಲಿ ಅಥವಾ ಶಮಿತಾ ಮಲ್ನಾಡು ಅವ್ರು ಹಾಡಾಡಿರೋದಾಗಿರಲಿ ಅಥವಾ ಅವ್ರ ಫೇಸ್ ಆಗಲಿ ಯಾವುದು ತೋರಿಸಿರಲಿಲ್ಲ, ಜಸ್ಟ್ ತಮ್ನೇಲೆಲ್ಲ ಹಾಕಿದ್ದೆ ಅಷ್ಟೇ. ಇವತ್ತು ಅವ್ರು ಹಾಡಾಡಿರೋದು ಅಥವಾ ಅವ್ರು ಮಾತಾಡಿರೋದು, ಹಾಡಾಡಿರೋದು ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಾನು ಅವ್ರು ಹಾಡಾಡಬೇಕಾದ್ರೆ ನಾನು ಲೈವ್ ಬಂದಿದ್ದೆ, ಸೊ ಕಾಪಿರೈಟ್ ಅಂತ ಬಂತು. ಸೊ ಹಾಗಾಗಿ ಅವ್ರು ಹಾಡಾಡಿರೋದನ್ನೆಲ್ಲ ನಾನು ವಾಯ್ಸ್ ಓವರ್ ಕೊಟ್ಟು ಅವ್ರು ಮಾತಾಡಿರೋದನ್ನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋದ ಕೊನೆಯಲ್ಲಿ ಒಂದಷ್ಟು ಕ್ಲಿಪ್ ಬರೀ ಅವ್ರು ಮಾತಾಡಿರೋದು ಅಥವಾ ಅವ್ರು ಜೋಕ್ಸ್ ಮಾಡಿರೋದನ್ನೇ ನೀವು ನೋಡ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಇದು ಏನಂದರೆ ನಮ್ಮ ಸ್ಕೂಲ್ ಫಂಕ್ಷನ್, ಅಂದರೆ ನನ್ನ ಹಸ್ಬೆಂಡ್ ಓದಿರುವಂತಹ 50 ವರ್ಷನೆಯ ವಾರ್ಷಿಕೋತ್ಸವ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದೆ. ಸೊ 50 ವರ್ಷದಿಂದ ಯಾವುದ್ಯಾವುದು ಬ್ಯಾಚ್ ಇತ್ತು, ಫ್ರೆಂಡ್ಸ್ಗಳವರೆಲ್ಲ ಬಂದಿದ್ದರು, ತುಂಬ ಖುಷಿಯಾಯಿತು. ಅಂದರೆ ನಮಗಂತ ಅವಕಾಶ ಸಿಕ್ಕಲಿಲ್ಲ. ಸೊ ನಮ್ಮ ಹಸ್ಬೆಂಡು, ನನ್ನ ಮೈದ್ನ, ನನ್ನ ನಾದಿನಿ, ಅವ್ರದ್ದು ಫ್ರೆಂಡ್ಸ್ಗಳೆಲ್ಲ ಒಂದು 20 ವರ್ಷ ಆದಮೇಲೆ, ಒಂದು 30 ವರ್ಷ ಆದಮೇಲೆ ಅಥವಾ 12 ವರ್ಷ ಆದಮೇಲೆ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡಿದ್ದು ತುಂಬ ಅಂದರೆ ತುಂಬ ಖುಷಿ ಇತ್ತು ಅವರಿಗೆ. ಅಂದರೆ ಆಗ ಹಳ್ಳಿ ಅಲ್ವಾ, ಅವ್ರು ಹೇಳ್ತಾಯಿದ್ರು ಈ ಸ್ಕೂಲು ಕಟ್ಟಿದ್ರಲ್ಲ ಅವರಿಗೆ ಭತ್ತ ತಂದುಕೊಟ್ಟು ಮಕ್ಳಿಗೆ ಓದೋಕ್ಕಾಗ್ದಲೆ ಭತ್ತ ಅವ್ರು ಏನು ಬೆಳೆದಿರ್ತಾರೆ ನೋಡಿ ಅದನ್ನು ತಂದು ಕೊಟ್ಟು ಭತ್ತ ಮತ್ತು ಕಾಳು ಏನಾದರೂ ಬೆಳೆದಿದ್ರೆ ಅದನ್ನು ತಂದು ಅವರಿಗೆ ಸ್ಕೂಲ್ ಓನರಿಗೆ ಕೊಟ್ಟು ಮಕ್ಕಳನ್ನ ಬಿಟ್ಟು ಹೋಗ್ತಿದ್ರಂತೆ ಓದ್ಸೋಕ್ಕೆ ಅಂತ ಹೇಳಿ. ಸೊ ಆ ರೀತಿಯಾಗಿ ಬೆಳ್ಕೊಂಡು ಬಂದಂಥ ಶಾಲೆ ಇದಂತೆ. ಸೊ ನನಗೂ ಗೊತ್ತಿಲ್ಲ, ಅವರು ಭಾಷಣ ಮಾಡಿದಾಗ ಹೇಳ್ತಾಯಿದ್ರು ನಮ್ಮ ತಂದೆಗೆ ಭತ್ತ ಎಲ್ಲ ತಂದುಕೊಡ್ತಿದ್ರು, ಆ ಭತ್ತನ ಕುಟ್ಟಿ ಅಡುಗೆ ಮಾಡಿ ಅನ್ನ ಮಾಡಿ ಅಲ್ಲಿ ಬಂದಿರುವಂತಹ ಹಾಸ್ಟೆಲ್ ಮಕ್ಕಳಿಗೆ ಅವರು ಕೊಡ್ತಾಯಿದ್ರಂತೆ. ಅಷ್ಟು ಕಷ್ಟದಲ್ಲಿ ಇಲ್ಲಿ ಒಂದು ಶಾಲೆ ಮಾಡಲೇಬೇಕು ಅಂತ ಹೇಳಿ ಮಾಡಿದಂತಹ ಶಾಲೆ ಅಂತ ಇದು. ಇದ್ರ ಬಗ್ಗೆ ನನಗೂ ಅವರು ಭಾಷಣ ಮಾಡಿದಾಗಲೇ ಗೊತ್ತಾಗಿದ್ದು. ಸೊ ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ಎಂಟ್ರಿ ಶರ್ಮಿಳಾ ಮಲ್ನಾಡು, ಶರ್ಮಿಳಾ ಅಂದ್ಕೊಳ್ತೀನಿ ಅವ್ರ ಹೆಸರು, ಅವರು ಮಲ್ನಾಡು ಅವರು ಬಂದಿದ್ದಾರೆ. ಸೊ ಅವರು ಶೃಂಗೇರಿ ಅಂತೆ ಅವ್ರ ಹಸ್ಬೆಂಡ್ ಮನೆ, ಅವ್ರದ್ದು ಸ್ವಂತ ಶಿವಮೊಗ್ಗ ತೀರ್ಥಹಳ್ಳಿ. ಸೊ ಎರಡೂ ನಮ್ಮ ಚಿಕ್ಕಮಂಗ್ಳೂರಿಗೆ ಅಟ್ಯಾಚ್ ಆಗಿದೆ. ಸೊ ಖುಷಿ ಇದೆ, ಯಾಕಂದರೆ ನಮ್ಮೂರವರೇ ಅಂತ ಹೇಳಿ. ನನಗೂ ಗೊತ್ತಿರಲಿಲ್ಲ. ಇವತ್ತು ತುಂಬ ಚೆನ್ನಾಗಾಯಿತು ಫಂಕ್ಷನ್ ಮಾತ್ರ. ರಾಜೇಶ್ ಕೃಷ್ಣ ಸರ್ ಆಗಿರ್ಬೋದು ಅಥವಾ ರಾಗಿಣಿ ಸಾರಿ ರಘು ಆಗಿರ್ಬೋದು, ರಾಘವ್, ರಘು ಅಲ್ಲ ಅವರಾಗಿರ್ಬೋದು, ಇವ್ರನ್ನೆಲ್ಲ ನಿಜವಾಗ್ಲೂ ಲೈವ್ ಆಗಿ ನೋಡೋಕ್ಕೆ ಒಂದು ಅವಕಾಶ ಸಿಕ್ತು. ಅದು ಅಲ್ಲದೆ ನಾನು ಎಕ್ಸ್ಪೆಷಲಿ ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ, ನನಗೆ ಮೇಯ್ನ್ ಅಂತ ಹೇಳಿದರೆ ನಾನು ಗುರುಕಿರಣ್ ಸರ್ನ, ಸಾರಿ ರಾಜೇಶ್ ಕೃಷ್ಣ ಸರ್ನ ನೋಡೋಕ್ಕೆ ಒಂದೊಳ್ಳೆ ಅವಕಾಶ ಅಂದ್ಕೊಳ್ಬೋದು. ಗುರು ಕಿರಣ್ ಸರ್ದು ಫ್ಯಾನ್ ನಾನು, ಅವರು ನನಗಿಷ್ಟನೇ. ಆದರೆ ಅವರು ಈ ಥರ ಜಿಗಿ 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 ಹಾಡುಗಳಿಗೆ, ಅಂದರೆ ತುಂಬ ಫಾಸ್ಟಾಗಿರೋ ಹಾಡುಗಳು, ಅದಕ್ಕೇನು ಹೇಳ್ತಾರೆ ನನಗಷ್ಟು ಕ್ಲೀನಾಗಿ ಗೊತ್ತಿಲ್ಲ. ಸೊ ಅಂಥ ಹಾಡುಗಳಿಗೆ ಅವರು ನನಗೆ ತುಂಬ ಇಷ್ಟ ಆಗ್ತಾರೆ. ಸೊ ಇದು ಮೆಲೋಡಿ ಸಾಂಗ್ಸ್ ಅಂತ ಹೇಳಿದರೆ ಆಬ್ವಿಯಸ್ಲಿ ಎಲ್ಲರಿಗೂ ಬರೋದು ಅಂದರೆ ರಾಜೇಶ್ ಕೃಷ್ಣ ಸರ್ರೇ. ಸೊ ತುಂಬ ಅಂದರೆ ತುಂಬ ಸಿಂಪಲ್ಲು. ನಾನು ಅವರು ಬಂದು ಅಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು, ಅಂದರೆ ಅಲ್ಲಿ ಸ್ಟೇಜ್ ಮೇಲೆ ಅವ್ರದ್ದು ಏನೇನು ಇವರೆಲ್ಲ ಬಾರಿಸ್ತಾ ಇದ್ದಾರೆ ನೋಡಿ, ಅವ್ರ ಪಕ್ಕ ಬಂದು ಕೂತ್ಕೊಂಡು ಏನೋ ಕಡಲೆನೋ ಏನೋ ತಿಂತಾಯಿದ್ರು. ನಾನು ಇವ್ರು ಹೌದಾ ಅಲ್ವಾ ಅಂತ ಎಲ್ಲರಿಗೂ ಕನ್ಫ್ಯೂಷನ್ ಆಯಿತು. ಅಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಇರುವಂತಹ ವ್ಯಕ್ತಿ ನಾನು ನೋಡಿದ್ದು. ತುಂಬ ಖುಷಿ ಆಯಿತು. ಹಾಗೆಯೇ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡ್ತಾ ಇಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ. 2 ಡೇಸ್ ಫಂಕ್ಷನ್ ಇತ್ತು. 2 ಡೇಸು ಫುಲ್ಲು ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಮೂರೊತ್ತು ಊಟ ಇತ್ತು. ಒಂದು ಟೈಮ್ ಊಟಕ್ಕೆ 4000 ಜನ ಇದ್ರಂತೆ. ಸೊ ಅಷ್ಟು ಕ್ರೌಡ್ ಇತ್ತು, ಅಷ್ಟು ಜನ ಇದ್ದರು, ತುಂಬ ಚೆನ್ನಾಗಿತ್ತು ಫಂಕ್ಷನ್ ಅಂತೂ. ಈ ರೀತಿ ಒಂದು ಫಂಕ್ಷನ್ ನಾನು ಚಿಕ್ಕಮಂಗ್ಳೂರಲ್ಲೂ ಸಹ ನೋಡಿರಲಿಲ್ಲ. ಅಂಥದ್ರಲ್ಲಿ ಈ ಥರ ಒಂದು ಚಿಕ್ಕ ಹಳ್ಳಿಯಲ್ಲಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್. ಅದು ಸ್ಕೂಲ್ ಫಂಕ್ಷನ್ನು, ಬೇರೆ ಏನೂ ಅಲ್ಲ. ಈ ಸೀರಿಯಲ್ ಸಂತೆಗಳೆಲ್ಲ ನಡೆಯುತ್ತಲ್ಲ, ಮೇ ಬಿ ಇದೇ ಥರ ನಡೆಯುತ್ತೆ ಅನ್ನೋ ಒಂದು ಐಡಿಯಾ ಸಿಕ್ತು ನನಗೆ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು, ತುಂಬ ಜನ ಕಿರ್ಚಾಡ್ತಾ ಇದ್ದರು. ಸೊ ಅವರು ಹಾಡು ಹಾಡ್ತಾ ಇದ್ರಲ್ಲ, ಆ ಹಾಡನ್ನ ನಾನು ಏನಾದರೂ ನಿಮಗೀಗ ವೀಡಿಯೋದಲ್ಲಿ ಡೈರೆಕ್ಟಾಗಿ ಹಾಕಿಬಿಟ್ರೆ ನಾನು ವಾಯ್ಸ್ ಓವರ್ ಕೊಡ್ತಲೇ, ಸೊ ನನಗೆ ಕಾಪಿರೈಟ್ ಬರುತ್ತೆ. ಸೊ ಅದೇ ಕಾರಣಕ್ಕೆ ನಾನು ಹಾಕ್ತಾಯಿಲ್ಲ. ಇವರೆಲ್ಲ ಏನೇನು ಮಾತಾಡಿದ್ದಾರೆ ನೋಡಿ, ಅದನ್ನೆಲ್ಲ ಲಾಸ್ಟಿಗೆ ಒಟ್ಟಿಗೆ ಕ್ಲಿಪ್ ಆ್ಯಡ್ ಮಾಡ್ತೀನಿ ನೋಡಿ. ತುಂಬ ಖುಷಿ ಪಡ್ತೀರಾ, ನನಗೂ ತುಂಬ ಖುಷಿ ಆಯಿತು. I hope ಈ ವಿಡಿಯೋನ ನೀವು ತುಂಬ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಲಾಸ್ಟಿಗೂ ಡಬ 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 ಅಂತ ಬಡ್ಕೊಳ್ತಾ ಇತ್ತು, ವೆಯ್ಟ್ ಮಾಡ್ತಾ ಇದ್ದೆ. ಫೈನಲ್ ಆಗಿ ಬಂದುಬಿಟ್ರು ನಮ್ಮ ರಾಜೇಶ್ ಕೃಷ್ಣ ಸರ್. ಅವರೂ ಅವ್ರ ಫೇಸ್ಬುಕ್ಕಲ್ಲಿ ಲೈವ್ ಬಂದಿದ್ದರು. ಸೊ ಹಾಗೆ ನಮ್ಮದು ಅಷ್ಟೇ, ನಾನು ಲೈವ್ ಹೋದಾಗ ನಂಗೆ ಕಾಪಿರೈಟ್ ಅಂತ ಬಂತು. ಸೊ ಲೈವ್ ಯಾರಾದರೂ ನೋಡಿದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಎಸ್ ಅಂತೇಳಿ. ಆಲ್ಮೋಸ್ಟ್ ಒಂದು 5 ಟು 6 ಮೆಂಬರ್ಸ್ ಏನೋ ಲೈವ್ ಬಂದಿದ್ದರು ಅಂದ್ಕೊಳ್ತೀನಿ ಅಷ್ಟೇ. ಅದು ರಾತ್ರಿ 10 ಗಂಟೆ ಆಗಿತ್ತು ನಾನು ಲೈವ್ ಬಂದಾಗ. ಇವ್ರದ್ದೆಲ್ಲ ಪರ್ಫಾರ್ಮೆನ್ಸ್ ಇದ್ದಿದ್ದು ರಾತ್ರಿ 10 ಗಂಟೆಗೆ. ಸೊ ಅಷ್ಟು ಚೆನ್ನಾಗಿತ್ತು, ಅಷ್ಟು ಜನ ಸೇರಿಕೊಂಡಿದ್ರು. ಇಂಥ ಒಂದು ಅವರೇ ಹೇಳಿದರು, ಈ ವಿಡಿಯೋದಲ್ಲಿ ನೀವು ನೋಡಿ ಅವ್ರದ್ದು ಏನೇನು ಮಾತಾಡಿದ್ದಾರೆ ಅದನ್ನೆಲ್ಲ ನಾನು ಡೈರೆಕ್ಟಾಗಿ ಹಾಕ್ತೀನಿ. ಸೊ ಆವಾಗ ಅವರೇ ಹೇಳಿದ್ದಾರೆ, ಈ ರೋಡಿಗೆ ಬರೋಕ್ಕೆ ಅವರಿಗೆ ಭಯ ಆಗ್ತಾ ಇತ್ತಂತೆ, ಅಷ್ಟು ಒಂದು ಕಷ್ಟವಾದ ರೋಡು. ಈಗ ಅವ್ರು ಮಾತಾಡಿರೋದು ಹಾಕ್ತೀನಿ, ನೀವು ನೋಡಿ.
ಅಲೆಗಳು ಅನ್ನೋ ತರ ಅನಿಸ್ತಾ ಇದೆ.
Actually I was not feeling well. ನನಗೆ ಇಲ್ಲಿ ನಿಮ್ಮ ಊರಿಗೆ ನಾ ಬರ್ಬೇಕಾದ್ರೆ ಅಡಿಯಿಂದ ಮುಡಿ ತನಕ ಗಡ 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 ಅಂತ ಇದೆ. ನಿಮ್ಮ ಊರಿಗೆ ಬಂದ ಮೇಲೆ ಇಲ್ಲಿನ ಪವರ್ಗೆ ಜ್ವರ ಎಲ್ಲ ಘಾಟಿ ಕೆಳಗಡೆನೆ ಇಳಿದು ಹೊಂಟು ಹೋಗ್ಬಿಡ್ತು. ಸೊ ಈ ಊರಲ್ಲಿ ಅಷ್ಟು ಪವರ್ ಇದೆ. ಚಿಕ್ಕಮಗಳೂರು ಅಂದ್ಕೂಡ್ಲೇನೆ ಫಸ್ಟ್ ನನಗೆ ನೆನಪಾಗಿದ್ದೆ ರೊಟ್ಟಿ ಚಿಕನ್ ಸುಕ್ಕ. ಯಾರ್ದಾದ್ರೂ ಮನೇಲಿ ಇವತ್ತು ಮಾಡಿದೀರಾ? ಮಾಡಿಲ್ಲ ಅಂದ್ರೂ ಹೂ ಹೂ ಅಂತಾರೆ ಹುಡುಗರು, ಬರ್ಲಿ ಮನೆಗೆ ಅಂತ ಅಲ್ವಾ? ಓಕೆ, ಹೇಗಿದ್ದೀರಾ ಎಲ್ರು? ಇವಾಗ ಇಲ್ಲಿ ಹುಡುಗರು ಜಾಸ್ತಿ ಸೇರಿದಾರೋ ಹೆಣ್ಮಕ್ಳು ಜಾಸ್ತಿ ಸೇರಿದಾರೋ ಅಂತ ಒಂದು ಚಿಕ್ಕ ಟೆಸ್ಟ್ ಮಾಡೋಣ, ಓಕೆನಾ? ಬಟ್ ಚಿಕ್ಕಮಗಳೂರು ಇಲ್ಲೂ ಎನರ್ಜಿ ಇರ್ಬೇಕಲ್ವಾ? ಓಕೆ, ಇವಾಗ ಟೆಸ್ಟು. ಇವಾಗ ಎಲ್ಲ ಹುಡುಗರು, ಓಕೆನಾ? ನಾನು 3 2 1 ಅಂತ ಹೇಳ್ತೀನಿ. ಎಷ್ಟು ಜೋರ ಆಗುತ್ತೋ ಅಷ್ಟು ಜೋರಾಗಿ ಕಿರ್ಚಬೇಕು. ಆಲ್ ಬಾಯ್ಸ್. ಅಪ್ಪ, 3 2 1 ಅಂತ ಹೇಳ್ತೀನಿರೋ. 3 2 1. ಇದು ನಿಮ್ ಪವರು, 90 ಪವರು ಗೊತ್ತಾಗ್ತು. But no problem. ಇವಾಗ ಎಲ್ಲಾ ಹೆಣ್ಮಕ್ಳು, ನಾನು ಕೇಳಿದ್ರೆ ಚಿಕ್ಕಮಗಳೂರಲ್ಲಿ ಹೆಣ್ಮಕ್ಳು ತುಂಬಾ ಗಂಡ್ಮಕ್ಳಕ್ಕಿಂತ ಟೆರರು ಅಂತ ಕೇಳಿದೀನಿ ಸರ್ ನಾನು, ಅಲ್ವಾ ಸರ್? ಎಸ್. ಇವಾಗ ನೋಡೋಣ ಹೆಣ್ಮಕ್ಳು ಪವರ್ ಎಷ್ಟಿದೆ ಅಂತ ಹೇಳಿ. ಸ್ವಲ್ಪ ನಾನು ಹೆಣ್ಮಕ್ಳಿಗೆ ಬಿಲ್ಡಪ್ ಕೊಟ್ಟಿದ್ದೀನಿ, ಒಂಚೂರು ಮರ್ಯಾದೆ ಉಳಿಸಿ. ಓಕೆ, ಎಲ್ಲ ಹೆಣ್ಮಕ್ಳು 3 2 1. ಇದೇನು ಸರ್, ರೊಟ್ಟಿ ಬಡ್ದು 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 ಗಟ್ಟಿ ಆಗ್ಬಿಟ್ಟಿದ್ದಾರೆ ಸರ್ ಹೆಣ್ಮಕ್ಳು. ಓಕೆ, ಸೊ ಈ ಒಂದು ವಿವೇಕಾನಂದ ವಿದ್ಯಾಸಂಸ್ಥೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಹಲವಾರು ಕಲಾವಿದರು, ಸಂಗೀತಗಾರರು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡೋದ್ರಲ್ಲಿ ನಮ್ಮ ಪಾಲು ಎಷ್ಟಿದೆಯೋ ನಿಮ್ಮ ಪಾಲು ಅದಕ್ಕಿಂತ ಜಾಸ್ತಿ ಇದೆ. ಓಕೆನಾ? ಇಡೀ ಕಾರ್ಯಕ್ರಮ ಆಗೋ ತನಕ ನಿಮ್ಮ ಎನರ್ಜಿ ಹೀಗೆ ಇರಬೇಕು. Super, love you all. Boys serious ಆಗಿ ತಗೋಬೇಡಲ್ವಾ? ಈ both are same to same. Okay? Yes.
ಈ ಕಡೆನೆ ಸ್ವಲ್ಪ ಯಾಕೋ ಜಾಸ್ತಿ ಇದೆ ಎನರ್ಜಿ. ಕೂತ್ಕೊಳ್ಳೋರ್ಗಿಂತ ನಿಂತ್ಕೊಳ್ಳೋರ್ಗೆನೆ ಯಾವತ್ತೂ ಎನರ್ಜಿ ಜಾಸ್ತಿ. ಒಪ್ತೀರಾ? ಬರ್ಲಿ ನೋಡೋಣ ಜೋರ ಒಂದ್ಸಲ. ಓ ಲವ್ಲಿ ಲವ್ಲಿ. ಅದು ಮತ್ತೆ ಇವತ್ತು ತುಂಬಾನೇ ಖುಷಿ ಆಗ್ತಾ ಇರೋದು, 5 ಅಲ್ಲ, 10 ಅಲ್ಲ, 15 ಅಲ್ಲ, 20 ಅಲ್ಲ, ಎಷ್ಟು ವರ್ಷ?
ಕೇಳಿಸಲ್ಲ, ಬೆಂಗಳೂರು ತನಕ ಕೇಳಿಸ್ಬೇಕು. ಎಷ್ಟು ವರ್ಷ? 50 ವರ್ಷ ಒಂದು ಸ್ಕೂಲ್, ಅದು ಒಂದು ಪುಟ್ಟ ಗ್ರಾಮದಲ್ಲಿ ತುಂಬಾ ಚೆನ್ನಾಗಿ ನಡೆದ್ರೆ ಮಾತ್ರನೇ ಇಷ್ಟು ವರ್ಷ ಬರಕ್ ಸಾಧ್ಯ ಅಲ್ವಾ? ಅದಕ್ಕೆ ಕಾರಣಕರ್ತರು ನೀವು ಕೂಡ ಇದ್ದೀರಾ. ನೀವೆಲ್ಲರೂ ಸೇರಿ ಶಾಲೆಯನ್ನ ಬೆಳೆಸಿದ್ದೀರಾ. ಆ ಒಂದು ಇವತ್ತು ಏನ್ ನಾವು ಸುವರ್ಣ ಮಹೋತ್ಸವನ ಆಚರಿಸ್ತಾ ಇದೀವಿ, ಅದಕ್ಕೆ ಕಾರಣಕರ್ತರು ನೀವು ಎಲ್ಲ ಇರ್ತೀರಾ. ಎಲ್ಲರೂ ಸೇರಿ ಇಷ್ಟು ದೊಡ್ಡ ಹಬ್ಬವನ್ನ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ಇಡೀ ತಂಡದ ಪರವಾಗಿ thanks ಹೇಳ್ತಾ, ಓಕೆ.
ನಾನೇ ಎಲ್ಲೆಲ್ಲೋ ಮಾತಾಡಿ ಆಡೋ ಥರ ಆಗ್ಬಿಡ್ತೀನಿ ಸರ್.
ಸೊ ಆ ದೇವ್ರು ಯಾರು? ಇವರೇ ಅಭಿಮಾನಿ ದೇವರುಗಳು
ಸೂಪರ್ ಸೂಪರ್.
ಅಲ್ವಾ? ಎಸ್.
ಸರ್, ಆವಾಗಲೇ ರಾಜೇಗೌಡರು ಒಂದು ಹಾಡು ಹೇಳಿದ್ರು ಸರ್. ನಿಮ್ಮ ಪರವಾಗಿ ಅವರಿಗೆ ಎಷ್ಟು ಮಾರ್ಕ್ಸ್ ಕೊಡ್ಬೋದು ಸರ್?
ಯಾಕೆ ಇಷ್ಟು ಪ್ರಾಕ್ಟೀಸ್ ಇದ್ದೀರಾ? ನಾನು ಆ್ಯಕ್ಚುಲಿ ಕೇಳಲಿಲ್ಲ, ಸೀರಿಯಸ್ಲಿ ಕೇಳಲಿಲ್ಲ.
ಸರ್, ಹೌದಾ ಸರ್?
ಹೌದೌದು, ಕೇಳಿಸ್ಕೊಂಡಿಲ್ಲ.
ಸರ್, ಕೇಳಿಲ್ವಂತೆ. ಆಮೇಲೆ ಫುಲ್ ಹಾಡು ಹೇಳ್ಬೇಕು ಸರ್ ನೀವು.
ಯಾವ
ಗೊತ್ತಿಲ್ಲ ಸರ್, ಮತ್ತೆ ನೆಕ್ಸ್ಟ್ ಸೀಸನ್ ನೀವು ಸೆಲೆಕ್ಟ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ ಸರಿಗಮಪ.
ಈಗಷ್ಟೇ ರಾಜು ಅವರು ಬಂದಿದ್ರು ಮನೆಗೆ, ಒಂದು ಎಪಿಸೋಡ್ ಆಯಿತು. ಸೊ ಅದೇ ಥರ ಡೆಫಿನೆಟ್ಲಿ ಪ್ಲಾನ್ಸ್ ಇದೆ.
ಸರ್, ನಾನು ತುಂಬಾ ಚೆನ್ನಾಗಿ ಹಾಡ್ತೀನಿ ಸರ್. ನನ್ನ ಏನಾದ್ರು
2035 ಅಲ್ಲಿ ಒಂದು ಎಪಿಸೋಡ್ ಆಗುತ್ತೆ, 10 ವರ್ಷ ಆದಮೇಲೆ.
2035. ಓಕೆ,
ಈ ಸ್ಯಾಟಲೈಟ್ ಯುಗ ಎಲ್ಲ ಹೋಗಿ ಆ ಎ ಯುಗ ಬರುತ್ತೆ.
ಹೋದ್ಮೇಲೆ ಸರ್ ಅಂದ್ರೆ ನಾನು
ನೀವು ಹೇಗೆ ಹಾಡಿದ್ರು ಚೆನ್ನಾಗಿ ಕೇಳುತ್ತೆ.
ಹೌದು,
ಸೊ ನೀವು ಸೇಫ್ ಆಗಿರ್ತೀರ ಅವಾಗ.
ಹೊಗಳುತ್ತವ್ರೋ ತೆಗಳುತ್ತವ್ರೋ ಗೊತ್ತೇ. ಆದ್ರೂ ನಾನು ಚೆನ್ನಾಗಿ ಹಾಡ್ತೀನಿ. ಹಾಡ್ಲಾ ಸರ್? ಉಸಿರೇ ಸರ್, ಹೊಡಿಬೇಡಿ ಸರ್, ಹೊಡಿಬೇಡಿ sir, sir sir please sir.
ಇಲ್ಲ, ಎಲ್ಲಾದ್ರೂ ಗ್ಯಾಪ್ ಇದೆ, ಓಡೋಗ್ಬಿಡೋಣ ಅಂತ.
ಇಲ್ಲ ಸರ್, ಅದು ನೀವು ಒಂದನೇ ಮನೆ ಎರಡನೇ ಮನೆ ಅಂತ ಹಾಡ್ತೀರಲ್ಲ ಸರ್, ನನಗೆ ತುಂಬಾ ಮನೆಗಳಿದೆ ಸರ್, ನೀವು ಯಾವ ಮನೇಲಿ ಹಾಡ್ಬೇಕು ಅಂತ.
ಗೊತ್ತಾಯ್ತು ಗೊತ್ತಾಯ್ತು, ಬರೋ ದಾರಿಯಲ್ಲೇ ಗೊತ್ತಾಯ್ತು.
Thank you, thank you, thank you so much sir.
ಈಗೇನು
ಏನಿಲ್ಲ ಸರ್.
ಮುಂದಿನ ಹಾಡು ಹಾಡ್ಬೋದಾ?
ಹೌದಾ ಸರ್?
ಹಾಂ, Okay, thank you.
Yes sir.